Rocking star Yash ಜನ್ಮದಿನಕ್ಕೆ ಟಾಕ್ಸಿಕ್ ಚಿತ್ರದ ಟೀಸರ್ ರಿಲೀಸ್ ಆಗಿದೆ. ಇದರ ಕ್ರೇಜ್ ಎಷ್ಟಿದೆ ಅಂದ್ರೆ ಕೇವಲ 13 ಗಂಟೆಯಲ್ಲಿಯೇ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆದುಕೊಂಡಿದೆ. ಪುಷ್ಪ-2, ದೇವ್ರ, ಕಂಗುವ ಚಿತ್ರ ಹೋಲಿಸಿದ್ರೆ ಟಾಕ್ಸಿಕ್ ಚಿತ್ರವೇ ಟಾಪ್ ಅಲ್ಲಿಯೇ ಇದೆ. ಈ ಖುಷಿಯನ್ನ ಅಭಿಮಾನಿಗಳು ತಮ್ಮದೇ ರೀತಿಯಲ್ಲಿ ಹಂಚಿಕೊಂಡಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೂ ಆ ಬಗ್ಗೆ ಬರೆದುಕೊಂಡಿದ್ದಾರೆ. ಟಾಕ್ಸಿಕ್ ಚಿತ್ರದ ಟೀಸರ್ ಹಾಲಿವುಡ್ ರೇಂಜ್ಗೇನೆ ಇದೆ. ರೆಟ್ರೋ ಕಾಲದ ಗ್ಯಾಂಗ್ಸ್ಟಾರ್ ಫೀಲ್ ಕೊಡ್ತಿದೆ. ಈ ಒಂದು ಟೀಸರ್ ಅಲ್ಲಿ ಬೇರೆ ವಿಷಯ ಏನೂ ರಿವೀಲ್ ಆಗಿಲ್ಲ. ಯಶ್ ಬರ್ತ್ಡೇ ಹಿನ್ನೆಲೆಯಲ್ಲಿ ಬಿಟ್ಟಿರೋದ್ರಿಂದ ಇದು ಯಶ್ಮಯವೇ ಆಗಿದೆ. ಈ ಬಗ್ಗೆ ಇನ್ನಷ್ಟು ವಿವರ ಇಲ್ಲಿದೆ ನೋಡಿ. ಪುಷ್ಪ-2 ಹಿಂದಿಕ್ಕಿದೆ ಟಾಕ್ಸಿಕ್ ಟೀಸರ್. ಹೌದು, ಟಾಕ್ಸಿಕ್ ಚಿತ್ರದ ಬಗ್ಗೆ ಒಂದು ಕುತೂಹಲ ಇತ್ತು. ಯಶ್ ರೋಲ್ ಹೇಗಿರುತ್ತೆ ಅನ್ನುವ ಕ್ಯೂರಿಯಾಸಿಟಿ ಹೆಚ್ಚಾಗಿಯೇ ಇತ್ತು. ಈ ಪಾತ್ರದ ಗೆಟಪ್ ಹೇಗಿರುತ್ತೆ ಅನ್ನುವ ಪ್ರಶ್ನೆಗಳು ಇದ್ದವು. ಅದಕ್ಕೆ ಇದೀಗ ಉತ್ತರ ಸಿಕ್ಕಿದೆ. ಟಾಕ್ಸಿಕ್ ಚಿತ್ರದ ಫಸ್ಟ್ ಟೀಸರ್ ಈ ಎಲ್ಲಾ ಕುತೂಹಲಕ್ಕೆ ಒಂದಷ್ಟು ಗ್ಲಿಂಪ್ಸ್ ಕೊಟ್ಟಿದೆ. ಟಾಕ್ಸಿಕ್ ಚಿತ್ರದ ಮೊದಲ ಟೀಸರ್ ಚೆನ್ನಾಗಿಯೇ ಓಡಿದೆ. ಮಿಲಿಯನ್ ಗಟ್ಟಲೆ ವ್ಯೂಸ್ ಬಂದಿವೆ. ಬೇರೆ ಸಿನಿಮಾಗಳಿಗೆ ಹೋಲಿಸಿದ್ರೆ ಟಾಕ್ಸಿಕ್ ಸಿನಿಮಾ ಹೆಚ್ಚು ಮಿಲಿಯನ್ ಪಡೆದಿದೆ. ಟಾಕ್ಸಿಕ್ 13 ಗಂಟೆಗಳಲ್ಲಿ 28 ಮಿಲಿಯನ್ಗೂ ಅಧಿಕ ವ್ಯೂಸ್ ಪಡೆದುಕೊಂಡಿದೆ. ಪುಷ್ಪ-2 ಹಿಂದಿಯಲ್ಲಿ 27.67 ಮಿಲಿಯನ್ಸ್ ವ್ಯೂಸ್ ಪಡೆದುಕೊಂಡಿದೆ. ಇದು ಆಲ್ ಓವರ್ ಇಂಡಿಯಾ ಲೆಕ್ಕವೇ ಆಗಿದೆ. ಇಡೀ ದೇಶದಲ್ಲಿ ಜನ ಇಷ್ಟು ಸಂಖ್ಯೆಯಲ್ಲಿ ಈ ಎಲ್ಲ ಚಿತ್ರಗಳ ಗ್ಲಿಂಪ್ಸ್ ಅನ್ನ ವೀಕ್ಷಿಸಿದ್ದಾರೆ. ಟಾಕ್ಸಿಕ್ ಚಿತ್ರ ಇದೇ ವರ್ಷ ರಿಲೀಸ್ ಆಗುತ್ತಿದೆ. ಡಿಸೆಂಬರ್ ತಿಂಗಳಲ್ಲಿಯೇ ಈ ಚಿತ್ರವನ್ನ ರಿಲೀಸ್ ಮಾಡೋಕೆ ಪ್ಲಾನ್ ಮಾಡಿದ್ದಾರೆ. ಆದ್ರೆ ಅಧಿಕೃತವಾಗಿ ಈ ಬಗ್ಗೆ ಯಾರೂ ಇನ್ನೂ ಏನೂ ಹೇಳಿಕೊಂಡಿಲ್ಲ ಅಂತಲೂ ಹೇಳಬಹುದು.